ಟಿವಿ ನೈನ್ ಅಲ್ವಾ ನಾನು ಅಂಡರ್ ವರ್ಲ್ಡ್ ಕಲಿಯೋಗಿಸಿ ಮಾತಾಡುದು ಅದೇ ಒಂದು ವಿಷಯದ ಬಗ್ಗೆ ಮಾತಾಡಬೇಕಿತ್ತು ಮೊನ್ನೆ ನನ್ಗೆ ಕಂಪ್ಲೇಂಟ್ ಬಂದಿದೆ ಇಲ್ಲಿಗೆ ಕೃಷ್ಣ ರಾವ್ ಅಂತ ಪುತ್ತೂರ್ನ ಹುಡುಗ ಮತ್ತೆ ಅವನ ತಂದೆ ಜಗನ್ನಿವಾಸ ರಾವ್ ಅಂತ ಅವರೊಂದು ವಿಶ್ವಕರ್ಮ ಸಮುದಾಯದ ಒಂದು ಹುಡುಗಿಗೆ ಬಸರು ಮಾಡಿ ಈಗ ಅದ್ರಲ್ಲಿ ಇವಾಗ ಈಗ ಪಾಲಿಟಿಕ್ಸ್ ನವರು ಅಂದ್ರೆ ಬಿಜೆಪಿ ಅವರು ಹಿಂದೂ ಸಂಘಟನೆಗಳು ಯಾರು ಅವರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಯಾಕಂದ್ರೆ ಅವ್ರೇನು ಹಿಂದೂಗಳಲ್ವಾ ಈಗ ಅವರು ಹಿಂದೂಗಳಲ್ವಾ ಇವ್ರು ಸಪೋರ್ಟ್ ಮಾಡ್ಬೇಕಲ್ಲ ಇವರು ಈಗ ಅವರು ಅವ್ರ ಹತ್ರ ದುಡ್ಡು ಇಲ್ಲ ಏನಿಲ್ಲ ಅಂತ ಹೇಳಿ ಅವ್ರಿಗೆ ಯಾರಿಗೂ ಬ್ಯಾಕಪ್ ಇಲ್ಲ ಅಂತ ಹೇಳಿದ್ರೆ ಇವ್ರು ಅದನ್ನು ಬಿಟ್ಟು ವಿಶ್ವಕರ್ಮ ಸಮುದಾಯದವರು ಕೂಡ ಸ್ವಲ್ಪ ದಿವಸ ಅವರಿಗೆ ನಾವು ಸಪೋರ್ಟ್ ಮಾಡ್ತೇವೆ ಅದು ಇದೆಲ್ಲ ಮಾತಾಡಿದ್ರು ಇವಾಗ ಬೀಜ ಇಲ್ಲದಲ್ಲ ತರ ಮಾಡ್ತಾ ಇದ್ದಾರೆ ಅವ್ರಿಗೆ ಬೀಜ ಇಲ್ಲ ಅವ್ರೀಗ ಅವರ ಸಮುದಾಯದ ಹುಡುಗಿಯಲ್ಲಿ ಬಿಡ್ ಆ ಸರಿಯಾಗಿ ಫಾಲೋ ಮಾಡಿ ಅದ್ರಲ್ಲಿ ಪ್ರತಿಭಟನೆ ಎಲ್ಲ ಮಾಡುದು ಬಿಟ್ಟು ಸುಮ್ಮನೆ ಗೊತ್ತಿದ್ದಾರೆ ಈಗ ನನ್ಗೆ ಆ ಬಗ್ಗೆ ಕಂಪ್ಲೇಂಟ್ ಈಗ ಸಂಘ ಈಗ ಸಂಘಟನೆಯವರು ಮತ್ತೆ ಬಿಜೆಪಿ ಲೀಡರ್ಸ್ ಗಳೆಲ್ಲ ಇದು ಮಾಡಿದ್ದು ಬಹಳ ತಪ್ಪು ಇದು ಯಾಕಂದ್ರೆ ಒಂದು ಬಡ ಕುಟುಂಬಕ್ಕೆ ಇಂತ ಒಂದು ಅನ್ಯಾಯ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಇವರು ಅವ್ರ ಸಪೋರ್ಟ್ಗೆ ನಿಲ್ಬೇಕಿತ್ತು ಅದು ಬಿಟ್ಟು ದುಡ್ಡಿನವರ ಸೈಡ್ ಅಲ್ಲಿ ನಿಲ್ವಲ್ಲ ಗೊತ್ತಾಯ್ತಲ್ಲ ಇದು ಬಹಳ ಇದಾಗಿದೆ ಅದಕ್ಕೆ ಈಗ ನಾನ್ ಹೇಳುವುದಿಷ್ಟೇ ಏನಂದ್ರೆ ಈ ಹುಡುಗನನ್ನ ಅವರು ಹಿಡಿದು ಈಗ ಎರಡು ಸಮುದಾಯದವರು ಕೂತ್ ಕೂತು ಮಾತಾಡಿ ಇತ್ಯರ್ಥ ಮಾಡಿ ಅವ್ನಿಗೆ ಮದುವೆ ಮಾಡ್ಬೇಕು ಆ ಹುಡುಗಿಯನ್ನು ಇಲ್ಲಾಂದ್ರೆ ನಾಳೆ ಆ ಹುಡುಗಿಗೆ ಮಗು ಆಗಿದೆ ಇವಾಗ ಮಗು ಅಪ್ಪ ಯಾರಂತ ಕೇಳಿದ್ರೆ ಯಾರನ್ನ ತೋರಿಸೋದು ಹಾ ಅಲ್ಲ ಬ್ರಾಹ್ಮಣರು ಬ್ರಾಹ್ಮಣ ಸಮುದಾಯದ ಹುಡುಗ ಅಂತ ಹೇಳಿದ್ರು ಈಗ ಯಾರಾದ್ರೂ ಬ್ರಾಹ್ಮಣ ಬ್ರಾಹ್ಮಣ ಸಮುದಾಯದವರು ಇವನಿಗೆ ಹುಡುಗ ಹುಡುಗಿ ಕೊಡ್ತಾರೆ ಮದುವೆ ಮಾಡ್ಲಿ ಮಾಡ್ಲಿಕ್ಕೆ ಈಗ ಇವನ್ ಇಷ್ಟು ಕಲಾಕಾರಿ ಮಾಡಿದ್ಮೇಲೆ ಇವನಿಗೆ ಯಾರು ಕೊಡ್ತಾರೆ ಹುಡುಗಿ ಅರ್ಥ ಮಾಡ್ಕೊಳ್ಬೇಕಲ್ಲ ಇವರು ನಾನು ಹೇಳುದಿಷ್ಟೇ ಈ ಸಂಘಟನೆಯವರು ಲೀಡರ್ಗಳು ಎಂ ಎಲ್ ಎಂ ಪಿ ಯಾರೇ ಇರ್ಲಿ ಈ ಒಂದು ಬಡ ಕುಟುಂಬಕ್ಕೆ ಇವ್ರು ನ್ಯಾಯ ದೊರಕಿಸಿ ಕೊಡ್ಬೇಕು ಕೊಡ್ಲಿಲ್ಲ ಅಂತ ಆದ್ರೆ ನಾನು ನನ್ನ ಹತ್ರ ಕಂಪ್ಲೇಂಟ್ ಬಂದಿದೆ ನಾನ್ ಹೇಳುದಿಷ್ಟೇ ಈ ಹುಡುಗ ಹೊರಗೆ ಹೋದ್ಮೇಲೆ ಒಂದು ವೇಳೆ ಮದುವೆ ಆಗಿಲ್ಲ ಅಂತಾದ್ರೆ ನಾವು ನಿಮಗೆ ಬದುಕೋದೆ ಯಾಕೆ ಬದುಬೇಕು ನಾಳೆ ಹುಡುಗಿ ಹೇಳ್ಬೋದಲ್ಲ ಅಪ್ಪ ಇಲ್ಲಿದೆ ಮಗು ಕೇಳಿದ್ರೆ ಅಪ್ಪ ಸತ್ತು ಹೋಗಿದೆ ಅಂತ ಹೇಳ್ಬೋದಲ್ಲ ಅಪ್ಪ ಜೀವ ಇದ್ದು ಅಪ್ಪ ಇಲ್ಲ ಅಂತ ಹೇಳುದಕ್ಕಿಂತ ಅಪ್ಪ ಸತ್ತೋಗಿದ ಅದು ಈಜಿ ಅದು ಯಾವಾಗಲೂ ಒಳ್ಳೇದದು ಹಾ ನಾನು ಹೇಳುದಿಷ್ಟೇ ಇವ್ರು ಅವ್ರಿಗೆ ನ್ಯಾಯ ಕೊಡಬೇಕು ಇಲ್ಲ ಅಂದ್ರೆ ಇವನ್ಗೆ ನಾವು ಗುಂಡೋಡಿತೇವೆ ಇಷ್ಟೇ ಥ್ಯಾಂಕ್ ಯು